ಹುಬ್ಬಳ್ಳಿ ನಗರದಲ್ಲಿ ಇವತ್ತು ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿಯಿಂದ, ಅಂದರೆ ಹಿಂದೂ ಸಂಘಟನೆಗಳ ಒಕ್ಕೂಟದಿಂದ, ಇದರಲ್ಲಿ ವಿಶ್ವ ಹಿಂದೂ ಪರಿಷತ್ತು, ಬಜರಂಗದಳ, ಶ್ರೀರಾಮ್ ಸೇನೆ, ಹಿಂದೂ ಜಾಗರಣ ವೇದಿಕೆ, ಹಿಂದೂ ಜನಜಾಗೃತಿ ಸಮಿತಿ, ಸನಾತನ ಸಂಸ್ಥೆ, ಈ ರೀತಿಯ ಅನೇಕ ಸಂಘ ಸಂಸ್ಥೆಗಳ ಒಕ್ಕೂಟದಿಂದ ಇವತ್ತು ಕರ್ನಾಟಕ ಸರ್ಕಾರ ಹಿಂದೂ ವಿರೋಧಿ ನೀತಿಯನ್ನು ನಿರಂತರವಾಗಿ ಅವರು ಅನುಸರಿಸ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಒಬ್ಬ ರಾಷ್ಟ್ರೀಯ ಸಂತ, ಒಬ್ಬ ರಾಷ್ಟ್ರೀಯ ವಿಚಾರಧಾರೆ ಇರುವಂಥ, ಹಿಂದೂ ಧರ್ಮದ ಪ್ರತಿಪಾದನೆ ಮಾಡ್ತಾ ಇರುವಂಥ, ರೈತರ ಪರವಾಗಿ ನಿಲ್ಲುವಂಥ ಪರಮ ಪೂಜ್ಯ ಕಾಡಸಿದ್ದೇಶ್ವರ ಕನೇರಿ ಮಠದ ಸ್ವಾಮೀಜಿಯವರನ್ನ ಕಾಂಗ್ರೆಸ್ ಸರ್ಕಾರ ಬಹಳ ದೊಡ್ಡ ಅವಮಾನ ಮಾಡಿದೆ, ಅಪಮಾನ ಮಾಡಿದೆ. ಇದು ಕನೇರಿ ಪೂಜ್ಯರಿಗೆ ಅವಮಾನ ಅಲ್ಲ, ಇಡೀ ಸಂತ ಸಮಾಜಕ್ಕೆ ಅವಮಾನ ಮಾಡಿದ್ದಾರೆ. ಈ ರೀತಿಯ ಪ್ರವೃತ್ತಿ, ಮಾನಸಿಕತೆ ಅವರ ಕಡೆಗಾಲ ತೋರಿಸ್ತಾ ಇದೆ, ಕೊನೆಗಾಲ ತೋರಿಸ್ತಾ ಇದೆ, ಅವನತಿ ತೋರಿಸ್ತಾ ಇದೆ, ನಾಶ ಆಗ್ತೀರಿ. ಸಂತರ ಶಾಪ ಬಹಳ ಕೆಟ್ಟದ್ದು ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಅವರು ಏನೂ ಅಪರಾಧ ತಪ್ಪು ಮಾಡಿಲ್ಲ, ಅದನ್ನ ಬಹಳ ದೊಡ್ಡದಾಗಿ ಬಿಂಬಿಸಿ ಇವತ್ತು ಸಮಾಜವನ್ನ, ದೇಶವನ್ನ, ಹಿಂದೂ ಧರ್ಮವನ್ನ ಒಡೆಯುವಂಥವರ ಪರವಾಗಿ ಕಾಂಗ್ರೆಸ್ ಸರ್ಕಾರ ನಿಂತ್ಕೊಳ್ತಾ ಇರುವಂತಹದ್ದು ಅಕ್ಷಮ್ಯ ಅಪರಾಧವಾಗಿದೆ. ಪೂಜ್ಯ ಕನೇರಿ ಸ್ವಾಮೀಜಿಯವರು ಸಾವಿರಾರು ರೈತರನ್ನ ಸರ್ಕಾರ ಮಾಡಿಲ್ಲ, ನೀವು ಮಾಡಿಲ್ಲ, ಆದರೆ ಇವತ್ತು ಸಾವಿರಾರಲ್ಲ ಲಕ್ಷಾಂತರ ರೈತರನ್ನ ಮೇಲಕ್ಕೆತ್ತುವಂಥ, ಅವರನ್ನ ಸ್ವಯಂ ಸ್ವಾವಲಂಬಿ ಮಾಡುವಂಥ ಕೆಲಸವನ್ನ ಮಾಡ್ತಾ ಇರುವಂಥ ಪೂಜ್ಯರಿಗೆ ನೀವು ವಿಜಯಪುರ ಬಂಧನ ನಿರ್ಬಂಧನೆ ಮಾಡ್ತೀರಿ, ಅದು ಎರಡು ತಿಂಗಳು, ಮತ್ತು ಕೂಡಲೇ ಮರುದಿನಾನೇ ಬಾಗಲಕೋಟೆ ನಿರ್ಬಂಧನೆ ಮಾಡ್ತೀರಿ. ಏನು ಆಟ ಹಚ್ಚಿದಿರಿ? ಯಾರಿಗೆ ಯಾರಿಗೆ ಮಾಡ್ತಾ ಇದ್ರಿ ನಾವು? ಒಬ್ಬ ಸಂತರಿಗೆ, ನಮ್ಮಂತವ್ರಿಗೆ ಮಾಡಿ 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 ಆಯ್ತು. ಈಗ ಸಂತರ ಮೇಲೆ ಬಂದಿದ್ದೀರಿ, ಕಾವಿ ಬಟ್ಟೆ ಮೇಲೆ ಬಂದಿದ್ದೀರಿ, ನೀವು ಮಠದ ಮೇಲೆ ಬಂದಿದ್ದೀರಾ, ಹಿಂದೂ ಧರ್ಮದ ಮೇಲೆ ಬಂದಿದ್ದೀರಾ. ನಾಚಿಕೆ, ಮಾನ, ಮರ್ಯಾದೆ ಕಾಂಗ್ರೆಸ್ಗೆ ಧಿಕ್ಕಾರ ಹೇಳ್ತಾ ಇದ್ದೀನಿ ನಾನು. ಈ ರೀತಿ ನೀವು ಮಾಡ್ತಾ ಇರೋದ್ರಿಂದ ಸರ್ವನಾಶ ಆಗಿ ಹೋಗ್ತೀರಿ. ಅಂತ ಪೂಜ್ಯರಿಗೆ ಅವಮಾನ ಮಾಡಿದರೆ ಇನ್ನು ಇಡೀ ದೇಶದಲ್ಲಿ ಅಷ್ಟೇ ಅಲ್ಲ, ಮಹಾರಾಷ್ಟ್ರದಲ್ಲಿ, ಕರ್ನಾಟಕದಲ್ಲಿ ನಾನು ಹೇಳ್ತಾ ಇರೋದು ಲಕ್ಷಾಂತರ ಜನ ಭಕ್ತರಿದ್ದಾರೆ. ಬೀದಿಗಿಳಿತೀವಿ, ಅದನ್ನು ವಾಪಸ್ ತಗೊಳ್ಳದೇ ಇದ್ರೆ, ವಾಪಸ್ ತಗೊಂಡು ಕ್ಷಮೆ ಬೇಡಬೇಕು ಅನ್ನುವಂಥ ಬಹಳ ಸ್ಪಷ್ಟವಾದಂತಹ ನಿಲುವಿದೆ. ಅದರ ನಿಮಿತ್ತವಾಗಿಯೇ ಹುಬ್ಬಳ್ಳಿ ನಗರದಲ್ಲಿ ನಾವು ಇವತ್ತು ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿಯಿಂದ ಪ್ರತಿಭಟನೆಯನ್ನು.